ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಆ, ಜವನಗೊಂಡನಹಳ್ಳಿ ಹತ್ತಿರ ಎನ್ ಎಚ್ ಫಾರ್ಟಿ ಏಟ್ ಮೇಲೆ ಒಂದು ಆಕ್ಸಿಡೆಂಟ್ ಆಗಿದೆ. ಆ, ಒಂದು ಕಂಟೈನರ್ ಲಾರಿ ಟುವರ್ಡ್ಸ್ ಬ್ಯಾಂಗ್ಳೂರು ಹೋಗ್ತಾ ಇತ್ತು. ಅದು ಮೋಸ್ಟ್ಲಿ ಡ್ರೈವರ್ ನಿದ್ದೆ ಮಾಡಿರಬೇಕು. ಅವರು ಅಪೋಸಿಟ್ ಸೈಡ್ ಬಂದಿದ್ದಾರೆ. ಡಿವೈಡರ್ ಮೇಲೆ ಹತ್ತು ಅಪೋಸಿಟ್ ಕಡೆ ಬಂದು, ಅಪೋಸಿಟ್ ಲೇನಲ್ಲಿ ಬಂದು, ಆ, ಈ ಅಪೋಸಿಟ್ ಲೇನಲ್ಲಿ ಬ್ಯಾಂಗ್ಳೂರಿಂದ ಗೋಕರ್ಣ ಹೋಗುವಂಥ ಒಂದು ಸೀಬರ್ಡ್ ಪ್ರೈವೇಟ್ ಸ್ಲೀಪರ್ ಬಸ್, ಅದಕ್ಕೆ ಡಿಕ್ಕಿ ಹೊಡೆದಿದ್ದಾರೆ. ಆ, ಈ ಸಂದರ್ಭದಲ್ಲಿ ಆ, ಬಸ್ಗೆ ಬೆಂಕಿ ಹಚ್ಕೊಂಡು ಬಸ್ ಕಂಪ್ಲೀಟ್ ಬರ್ನ್ ಆಗಿದೆ ಆ, ಮತ್ತು ಲಾರಿ ಕೂಡ ಪಾರ್ಷಲ್ ಬರ್ನ್ ಆಗಿದೆ. ಸೊ ಈ ಘಟನೆಯಲ್ಲಿ ಲಾರಿ ಡ್ರೈವರ್ ಡೆತ್ ಆಗಿದ್ದಾರೆ, ಬರ್ನ್ ಆಗಿ. ಬಸ್ನಲ್ಲಿ ಟೋಟಲ್ ಮೂವತ್ತೆರಡು ಜನ, ಇನ್ಕ್ಲೂಡಿಂಗ್ ಕಂಡಕ್ಟರ್ ಅಂಡ್ ಪ್ಯಾಸೆಂಜರ್ ಇದ್ರು ಅಂತ ನಮಗೆ ಈಗ ಗೊತ್ತಾಗಿದೆ. ಅದರಲ್ಲಿ ಇಲ್ಲಿವರೆಗೂ ನಾವು ಇಪ್ಪತ್ತೊಂದು ಜನರನ್ನ ಟ್ರೇಸ್ ಮಾಡಿದ್ವಿ ಸಿರಾ ಹಾಸ್ಪಿಟ್ಲಲ್ಲಿ, ತ್ರೀ ಜೀರೋ ಹಾಸ್ಪಿಟ್ಲಲ್ಲಿ. ಇನ್ನು ಉಳಿದವರನ್ನ ನಾವು ಹುಡುಕಾಡ್ತಾ ಇದ್ವಿ. ಬಸ್ ಎಲ್ಲ ಕಂಪ್ಲೀಟ್ ಬರ್ನ್ ಆಗಿದೆ. ಅದು ಕಟಿಂಗ್ ಆಕ್ಟಿವಿಟಿ ನಡೀತಾ ಇದೆ. S D R F teams ಮತ್ತು ಫೈರ್ನವರು ಕಟಿಂಗ್ ಮಾಡ್ತಾ ಇದ್ದಾರೆ. ಆಂಬ್ಯುಲೆನ್ಸಸ್ ಮತ್ತು ಎಫ್ ಎಸ್ ಎಲ್ ಟೀಮ್ಸ್ ಕೂಡ ಬಂದಿದೆ. ಆ, ಅದನ್ನ ಬಸ್ಸನ್ನು ನಾವು ಕಟ್ ಮಾಡಿದ ನಂತರ ಬಾಡೀಸ್ ನಮಗೆ ಗೊತ್ತಾಗುತ್ತೆ. ಆಮೇಲೆ ನಾವು ಫರ್ದರ್ ಡೀಟೇಲ್ಸ್ ಮಾಡ್ತೀವಿ.
ಇಂಜೂರ್ಡ್ ಎಷ್ಟಾಗಿದೆ?
Total twenty one members trace ಆಗಿದ್ದಾರೆ. ಅದರಲ್ಲಿ ಆ, ಒಂದು ಐದಾರು ಜನರಿಗೆ ಇಂಜುರೀಸ್ ಇದೆ. ಅವರು ಚಿಕಿತ್ಸೆ ಪಡ್ತಾ ಇದ್ದಾರೆ. ಆ, ಯಾರು ಯಾರು ಎಲ್ಲ ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್ ಇದ್ದಾರೆ. ಬಟ್ ಇನ್ನೊಂದು ಹನ್ನೊಂದು ಜನ ಯಾರು ನಮಗೆ ಡೀಟೇಲ್ಸ್ ಸಿಗ್ತಾ ಇಲ್ಲ ಇಲ್ಲಿವರೆಗೂ. ಅವರು ಮೋಸ್ಟ್ಲಿ ಬಸ್ಸಲ್ಲಿ ಇರ್ಬೋದು. ಅವ್ರನ್ನ ನಾವು ಟ್ರೇಸ್ ಮಾಡ್ತಾ ಇದ್ದೇವೆ.
Thank you.
Thank.